ನವದುರ್ಗ ಗರ್ಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಜೇತರಿಗೆ ನಾನ್ ಸ್ಟಿಕ್ ತವಾ ಉಡುಗೊರೆ ವಿತರಣೆ. ಬೆಂಗಳೂರು ಕೇಂದ್ರ ಪರಿಶಿಷ್ಟ ವಿಭಾಗ ರಾಜ್ಯಾಧ್ಯಕ್ಷರಾದ ಎಪಿಎಸ್ ರಾಜ್ ಕಾರ್ತಿಕ್. ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ರವರು ರಾಮಚಂದ್ರಪುರಂ ಮುನೇಶ್ವರ ದೇವಾಲಯದಲ್ಲಿ ಆಯೋಜಿಸಲಾಗಿದ್ದ ನವರಾತ್ರಿ ಹಬ್ಬದ ಪ್ರಯುಕ್ತ ನವದುರ್ಗ ಗರ್ಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಬೆಂಗಳೂರು ಕೇಂದ್ರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ವಿಭಾಗ ಅಧ್ಯಕ್ಷರು ಹಾಗೂ ಓಕಳಿಪುರಂ ವಾರ್ಡ್ ಕಾಂಗ್ರೆಸ್ ಮುಖಂಡರು ಸಮಾಜ ಸೇವಕರಾದ ಸನ್ಮಾನ್ಯ ಎಪಿಎಸ್ ರಾಜ್ ಕಾರ್ತಿಕ್ ರವರು ಜನಪ್ರಿಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ರವರ ಉಪಸ್ಥಿತಿಯಲ್ಲಿ ನವದುರ್ಗ ಗರ್ಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವಿಜೇತರಿಗೆ ನಾನ್ಸ್ಟಿಕ್ ತವಾ ಉಡುಗೊರೆ ನೀಡಿ ಗೌರವಿಸಿ ನವರಾತ್ರಿ ಹಬ್ಬದ ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು ಸಮಸ್ತ ಕ್ಷೇತ್ರದ ಜನತೆಗೆ ನವರಾತ್ರಿ ದಸರಾ ಹಬ್ಬದ ಶುಭಾಶಯ ತಿಳಿಸುತ್ತಾ ಎಲ್ಲರಿಗೂ ದೇವರು ಸುಖ ಶಾಂತಿ ನೆಮ್ಮದಿ ಆರೋಗ್ಯ ನೀಡಲಿ ಎಂದು ಶುಭ ಕೋರಿದರು.
ವೇಲೋನವರು, ಭಾಸ್ಕರ್ ಅವರು, ಮತ್ತು ನನ್ನ ಪತ್ನಿಯಾದ ಪ್ರಿಯಾ ಅವರು, ಮೆಹಬೂಬ್ ಪಾಷ ಅವರು, ಮತ್ತು ಇನ್ನು ಅರೂಪ್ ಸಾಗರು, ಇನ್ನು ಮುಂತಾದವರು. ನವದುರ್ಗ ಪ್ರೋಗ್ರಾಮ್ ಇದು. ಹೋದ ವರ್ಷ ಇದೇ ಕಾರ್ಯಕ್ರಮ ಇದೇ ಜಾಗದಲ್ಲಿ ನಡೀತು. ಅವಾಗ ಫಸ್ಟ್ ಟೈಮ್ ದಿವ್ಯಾ ಮತ್ತು ನವದುರ್ಗ ಅದೇನೋ ಒಂದು ಸಂಘ ಮಾಡ್ಕೊಂಡಿದ್ದಾರೆ, ಅವರೆಲ್ಲ ನಮ್ಮ ನಿವಾಸಿಗಳೆಲ್ಲ ಬಂದು ಸಾಹೇಬ್ರನ್ನ ಕೇಳ್ಕೊಂಡ್ರು, ಈ ಥರ ಈ ಕಾರ್ಯಕ್ರಮ ಸ್ವಲ್ಪ ಯಶಸ್ವಿಯಾಗಿ ನಡಿಬೇಕು, ನಿಮ್ಮ ಸಪೋರ್ಟ್ ಬೇಕು ಅಂತ. ಆವಾಗ ನಮ್ಮ ಸಾಹೇಬರು ಬಂದ್ಬಿಟ್ಟು ನಿಮಗೆಲ್ಲ ನಮ್ಮ ಫುಲ್ ಸಪೋರ್ಟ್ ಸಿಗುತ್ತೆ ಅಂತ ಅವ್ರು ಇವತ್ತು 9 ದಿವಸ ಏನು ಚೌಟ್ರಿ ಇದೆ ಅದೆಲ್ಲ ಫುಲ್ ದಿನೇಶ್ ಗುಂಡೂರಾವ್ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಏನಂದರೆ, ಇದೇ ಜಾಗದಲ್ಲಿ ಹೋದ ವಾರ ಒಂದು ಗೋಮಾತಾ ಒಂದು ಪ್ರೋಗ್ರಾಮ್ ನಡೀತು. ಆ ಪ್ರೋಗ್ರಾಮಲ್ಲಿ ಗೋಮಾತಾ ಪ್ರೋಗ್ರಾಮ್ ಮಾಡಿದವರು ಇಲ್ಲೇ ಇದ್ದಾರೆ, ನಮ್ಮ ಲೀಡರ್ಗಳು. ಅವರು ನಮ್ಮ ಸ್ಥಳೀಯದವರು ಒಂದು ಒಳ್ಳೆ ಪ್ರೋಗ್ರಾಮ್ ಒಂದು ಇಟ್ಕೊಂಡಿದ್ರು. ನಮ್ಮ ಶ್ರೀರಾಮ್ಪುರಮಿಂದ ಗೋಮಾತಾಗೆ ಎಲ್ಲ ಒಂದು ಡೊನೇಷನ್ ಮಾಡಿ ಎಲ್ಲ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಕಾಣಿಕೆ ತಗೊಂಡು ಆ ಕಾಮಧೇನು ಗೋಮಾತಾಗೆ ಗೌಶಾಲೆಗೆ ಒಂದು ಅರ್ಪಿಸಬೇಕು ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು. ಅದಕ್ಕೂ ಸಾಹೇಬರು ಬರಬೇಕಾಗಿತ್ತು, ಅದೇ ತಡೆಯಿಂದ ಬರೋಕ್ಕಾಗಿಲ್ಲ. ಆವತ್ತು ನಾನು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಬಂದ್ಬಿಟ್ಟು ಅವತ್ತೊಂದು ಮಾತು ಕೊಟ್ಟಿದ್ದೆ ಅವರಿಗೆ ದಿನೇಶ್ ಗುಂಡೂರಾವ್ ಸಾಹೇಬ್ರ ಪರವಾಗಿ. ಅವತ್ತು ಸುಮಾರು ಒಂದು ಜನ ಇಲ್ಲಿಂದ ಅಲ್ಲಿ ಆಚೆ ತನಕ ಸೇರ್ಕೊಂಡ್ಬಿಟ್ಟಿದ್ರು ಸರ್, ಫುಲ್ಲು ಜನ ಆಗ್ಬಿಟ್ಟಿದ್ರು. ಅದಕ್ಕೆ ನೆಕ್ಸ್ಟು ವರ್ಷ ಏನಿದೆಯೋ ಸಾಹೇಬ್ರು ಅದು ಒಂದೇ ದಿವಸ ಪ್ರೋಗ್ರಾಮು, ಸಾಹೇಬ್ರ ಪರವಾಗಿ ಅದು ಮೈಸೂರು ನಮಗೆ ಸುಮಾರು ಒಂದು 100-150 ಗಣಪತಿ ಪ್ರೋಗ್ರಾಮ್ಗೆ ಇವಾಗ ಯಾರೋ ಒಬ್ಬರು ಲೀಡರ್ಗಳಿದ್ರೆ ಒಂದು ಪ್ರೋಗ್ರಾಮ್ ಬರ್ಬೇಕಂದ್ರೆ ಅವ್ರು ಬರಲ್ಲ. ಆದರೆ ನಮ್ಮ ಸಾಹೇಬರು ಮಿನಿಸ್ಟರ್ ಆಗಿದ್ದು ಕೂಡ ಯಾವ ಪ್ರೋಗ್ರಾಮ್ ಇದು ಮಿಸ್ ಮಾಡಿದೆ, ಮುಖ್ಯವಾಗ್ಲೂ ಗಣಪತಿ ಪ್ರೋಗ್ರಾಮ್ಗೆ ಅಟೆಂಡ್ ಮಾಡಿದ್ದು ಒಂದೇ ಮಿನಿಸ್ಟ್ರು ಕರ್ನಾಟಕದಲ್ಲಿ ಅಂದರೆ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಮಾತ್ರನೇ. ಅದರಿಂದ ಅವ್ರು ಯಾವಾಗ ನಮ್ಮ ಕಷ್ಟ ಸುಖಕ್ಕೆ ಇರ್ತಾರೆ, ಅದೇ ಥರ ನಾವು ನಿಮ್ಮ ಜೊತೆಗೆ ಇರ್ತೀವಿ ಸ್ಥಳೀಯದವರು. ನೀವೆಲ್ಲರೂ ಯಾರು ನಿಮ್ಮ ಕಷ್ಟ ಸುಖಕ್ಕೆ ಇರ್ತಾರೋ ಅವ್ರನ್ನ ಮರಿಬೇಡಿ. ರಾಜಕೀಯ ಮಾಡೋಕ್ಕೆ ಬರೀ ಯಾವಾಗ ಎಲೆಕ್ಷನ್ ಟೈಮಿಗೆ ಬರ್ತಾರೆ ಹೋಗ್ತಾರೆ, ನಾವು ಹಂಗಿಲ್ಲ, ನಿಮ್ಮ ಜೊತೆ ಯಾವತ್ತೂ ಇರ್ತೀವಿ, ದಿನನಿತ್ಯ ಇರ್ತೀವಿ. ದಿನೇಶ್ ಗುಂಡೂರಾವ್ ಸಾಹೇಬ್ ನಮ್ಗೆ ಅದೇ ಹೇಳ್ಕೊಟ್ಟಿದ್ದಾರೆ, ನಾವು ಅವ್ರ ಮಾರ್ಗದರ್ಶನ ಮೇಲೆ ಅದೇ ನಾವು ಕಲ್ತ್ಕೊಂಡ್ಬಂದಿದ್ದೀವಿ. ಎಲ್ಲರೂ ನಾವೆಲ್ಲರೂ ಕಾಂಗ್ರೆಸ್ ಪಾರ್ಟಿಯವರು ಇರಲಿ, ನಮ್ಮೂರಲ್ಲಿ ಎಲ್ಲ ನಿಮ್ಮ ಜೊತೆ ಇರ್ತೀವಿ ಕಷ್ಟ ಸುಖಕ್ಕೆ. ಮತ್ತೆ ಅವ್ರು ದಿವ್ಯ ಅವ್ರು ಹೇಳಿದ್ರು ಈ ಜಾಗ ಸ್ವಲ್ಪ ಚಿಕ್ಕದಾಗುತ್ತೆ ಅಂತ.
ಇವತ್ತು ಈ ಸತಿ ಏನಿದೆಯೋ ನೀವು ಮಾಡ್ಕೊಂಡು ಹೋಗಿ. ಬರೋ ವರ್ಷ ನಾವು ಯಾವ್ದೋ ಸಾಹೇಬ್ರು ಮಾತಾಡಿ ಒಂದು ಒಳ್ಳೆ ಜಾಗ ಮಾಡ್ಕೊಡೋಣ. ಜೈ ಹಿಂದ್, ಜೈ ಕರ್ನಾಟಕ.